ಭಾರತೀಯ ರೂಪಾಯಿಯ ತೀವ್ರ ಅಪಮೌಲ್ಯಕ್ಕೆ ನಿಜವಾದ ಕಾರಣ ಏನಿರಬಹುದು? ಬದಲಾಗಿರೋದು ಆರ್ಥಿಕ ವಾಸ್ತವನ ಅಥವಾ ಹೊಣೆಗಾರಿಕೆಯ ವ್ಯಾಖ್ಯಾನನ? ಆದ್ರೆ ಕರೆನ್ಸಿ ಕುಸಿತಾ ಇರುವಾಗ ಆರ್ಥಿಕತೆಯೊಂದರ ನಿಜವಾದ ಅಭಿವೃದ್ಧಿ ಸಾಧ್ಯ ಇದೆಯಾ? ಕರೆನ್ಸಿಯನ್ನ ಸ್ಥಿರಗೊಳಿಸೋದಕ್ಕೆ RBI ಶತಕೋಟಿಗಳನ್ನ ಯಾಕೆ ಖರ್ಚು ಮಾಡ್ತಾ ಇದೆ? ರೂಪಾಯಿ ವಿಶ್ವದ ಅತ್ಯಂತ ದುರ್ಬಲ ಕರೆನ್ಸಿ ಆದಾಗ ನಿಜವಾದ ಭೌಗೋಳಿಕ ರಾಜಕೀಯ ಪರಿಣಾಮಗಳೇನು? ಪ್ರಸ್ತುತ GDP ಬೆಳವಣಿಗೆ ಬರೀ ತಿರುಚಿದ್ದಾದ್ರೆ ಕಾರ್ಮಿಕ ಕೇಂದ್ರಿತ ಗ್ರಾಮೀಣ ಆರ್ಥಿಕತೆಯ ಭವಿಷ್ಯ ಏನು? ವಿದೇಶಿ ಬಂಡವಾಳ ಹೊರ ಹೋಗ್ತಾ ಇರೋದು, ಕೈಗಾರಿಕಾ ಉತ್ಪಾದನೆ ಸ್ಥಗಿತಗೊಂಡಿರೋದು ಒತ್ತಡವನ್ನು ಹೆಚ್ಚಿಸಿರುವಾಗ ಈ ಸತ್ಯವನ್ನ ಇನ್ನು ಎಷ್ಟು ಕಾಲ ಅಂತ ನೀವು ಕಡೆಗಣಿಸಬಹುದು? ಡಾಲರ್ ಎದುರು ರೂಪಾಯಿ ದಿನದಿಂದ ದಿನಕ್ಕೆ ಕುಸಿತಾನೆ ಇರುವಾಗ, ಅದಕ್ಕಾಗಿ ದೇಶದ ಜನ ಬೆಲೆಯನ್ನ ತೆರ್ತಾ ಇರುವಾಗ ಕೇಳಲೇಬೇಕಾದಂಥ ಈ ಪ್ರಶ್ನೆಗಳನ್ನೇ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ನೀವು ಈ ವಿಡಿಯೋವನ್ನ ನೋಡ್ತಾ ಇದ್ರೆ ಈಗಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಬೆಂಬಲಿಸಿ. ಇಂತಹ ಪ್ರಶ್ನೆಗಳನ್ನ ಕೇಳುವ ನಿಮ್ಮ Vartha Bharati ಗೆ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ ಕೂಡ ದೊಡ್ಡ ಶಕ್ತಿ ಆಗ್ತಾರೆ. ಈ ವಿಡಿಯೋವನ್ನು ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ ಸತ್ಯವನ್ನ ಎಲ್ಲೆಡೆ ತಲುಪಿಸಿ. ಈಗಿನ ವಿಷಯಕ್ಕೆ ಬರೋಣ. ರೂಪಾಯಿ ಮೌಲ್ಯ ಡಾಲರ್ ಎದುರು ಸಾರ್ವಕಾಲಿಕ ಕುಸಿತ ಕಂಡಿದೆ. ಈ ವರ್ಷ ಡಾಲರ್ ವಿರುದ್ಧ ರೂಪಾಯಿ 5%ಗಿಂತನೂ ಹೆಚ್ಚು ಕುಸಿದಿದೆ. ಇದು ವಿಶ್ವದ ಅತ್ಯಂತ ದುರ್ಬಲ ಕರೆನ್ಸಿ ಆಗ್ಬಿಟ್ಟಿದೆ. ಕಳೆದ ಕೆಲ ದಿನಗಳಲ್ಲಿ ಈ ಕುಸಿತ ಇರುವಂತಹ ರೂಪಾಯಿ ಮೌಲ್ಯ ನಮ್ಮ ಆಮದು ವೆಚ್ಚಗಳ ಮೇಲೆ ತೀವ್ರ ಪರಿಣಾಮ ಬೀರ್ತಾ ಇದೆ. ದುರ್ಬಲ ರೂಪಾಯಿ ನಮ್ಮ ಆಮದುಗಳನ್ನು ದುಬಾರಿ ಆಗಿಸುತ್ತೆ. ದುರ್ಬಲ ವಿದೇಶಿ ಒಳಹರಿವು ಮತ್ತೆ ನಿರಂತರ ಅನಿಶ್ಚಿತತೆಯಿಂದಾಗಿ ರೂಪಾಯಿ ಮೌಲ್ಯ ಸಾರ್ವಕಾಲಿಕ ಕನಿಷ್ಠ ಮಟ್ಟ ಕುಸಿದಿದೆ. ಹಾಗೆ ಮತ್ತೊಂದು ಕಡೆಗೆ ಇಲ್ಲಿನ ಮಡಿಲ ಮೀಡಿಯಾಗಳು ಮತ್ತೆ ಭಕ್ತರ ಪಡೆ ರೂಪಾಯಿ ಕುಸಿದ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ. ರೂಪಾಯಿ ಮತ್ತಷ್ಟು ಕುಸಿಯೋದು ಈಗ ಬಹುತೇಕ ಖಚಿತ ಆಗಿದೆ. ಪ್ರಧಾನಿ ಮೋದಿ ಸರ್ಕಾರ ಈಗ ಇದನ್ನು ಕೂಡ ಮಾಸ್ಟರ್ ಸ್ಟ್ರೋಕ್ ಅಂತ ಕರೆಯೋದಿಕ್ಕೆ ಪ್ರಯತ್ನ ಪಡ್ತಾ ಇದೆ. 2014ರ ಮೊದಲು ಇದೇ ಮೋದಿಯವರು ಮುಖ್ಯಮಂತ್ರಿ ಆಗಿದ್ದಾಗ ರೂಪಾಯಿ ಕುಸಿತದ ಬಗ್ಗೆ ಹೇಳ್ತಾ ಇದ್ದದೇ ಬೇರೆ ಇತ್ತು. ಅವರು ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಸರ್ಕಾರವನ್ನ ಇದಕ್ಕಾಗಿ ಸತತವಾಗಿ ಖಂಡಿಸ್ತಾ ಇದ್ರು. ಆಗ ರೂಪಾಯಿ ಇಷ್ಟೆಲ್ಲ ಕುಸಿದಿರ್ಲಿಲ್ಲ. ಆದ್ರೆ ಪರಿಸ್ಥಿತಿ ಬದಲಾಗಿದೆ, ದೇಶದ ನಿಲುವೇ ಬದಲಾಗ್ಬಿಟ್ಟಿದೆ. ಅಂದ್ರೆ ಏರೋದು ಕೆಟ್ಟದ್ದು, ಬೀಳೋದು ಒಳ್ಳೇದು ಅಂತ ಹೇಳಲಾಗ್ತಿದೆ. ಈಗ ಕುಸಿತಾ ಇರುವಂತಹ ರೂಪಾಯಿ ಮೋದಿ ಸರ್ಕಾರದ ಮೂರು ಪ್ರಮುಖ ಸುಳ್ಳುಗಳನ್ನ ಬಹಿರಂಗಪಡಿಸಿದೆ. ಇಲ್ಲಿ ಮೊದಲನೇ ಸುಳ್ಳು ಏನು ಅಂತ ಅಂದ್ರೆ ನಮ್ಮ ಆರ್ಥಿಕತೆ ವೇಗವಾಗಿ ಬೆಳೀತಾ ಇದೆ ಅನ್ನೋದು. 8.2ರ ಅಂಕಿಅಂಶವನ್ನ ತೋರಿಸಲಾಗ್ತಾ ಇದೆ ನಮ್ಗೆ, ಆದ್ರೆ ಅದು ಟೊಳ್ಳು ಅಂತ ರೂಪಾಯಿ ತೋರಿಸ್ತಾ ಇದೆ. ಇನ್ನು ಎರಡನೇ ಸುಳ್ಳು, ರೂಪಾಯಿ ಕುಸಿಯೋದು ನಮ್ಮ ದೇಶದ ರಫ್ತಿಗೆ ತುಂಬಾನೇ ಒಳ್ಳೇದು ಅನ್ನೋದು. ನಾವು ಹೆಚ್ಚು ಸ್ಪರ್ಧಾತ್ಮಕ ಆಗ್ತಾ ಇದ್ದೀವಿ ಅಂತ ನಂಬಿಸೋದಿಕ್ಕೆ ಇಲ್ಲಿ ಪ್ರಯತ್ನಿಸಲಾಗ್ತಾ ಇದೆ, ಆದ್ರೆ ಅದು ಕೂಡ ಬಯಲಾಗಿದೆ. ಇನ್ನು ಮೂರನೇ ಸುಳ್ಳು ಏನು ಅಂತ ಅಂದ್ರೆ ರೂಪಾಯಿ ಏರ್ತಿರುವ ಡಾಲರ್ ವಿರುದ್ಧ ದುರ್ಬಲವಾಗಿದೆ ಅನ್ನೋದು.
ಸರ್ಕಾರ ಇಲ್ಲಿ ಏನೇ ಕತೆ ಕಟ್ಟಿದ್ರೂ ಕೂಡ ರೂಪಾಯಿಯ ಕುಸಿದ ಮೌಲ್ಯ ನಮ್ಮ ಅಸಲಿ ಸ್ವರೂಪವನ್ನ ಜಗತ್ತಿನ ಮುಂದೆ ಬಯಲು ಮಾಡಿದೆ. 2025-26ರ ಹಣಕಾಸು ವರ್ಷದ ಎರಡನೇ ತ್ರೈಮಾಸಿಕದ GDP ಸಂಖ್ಯೆಗಳನ್ನ ಇತ್ತೀಚೆಗೆ ಬಿಡುಗಡೆ ಮಾಡಲಾಗಿದೆ. ಸರ್ಕಾರ 8.2 GDP ಬೆಳವಣಿಗೆಯನ್ನ ಇಲ್ಲಿ ತೋರಿಸಿದೆ ನಮಗೆ. ಇಲ್ಲಿನ ಮಡಿಲ ಮೀಡಿಯಾಗಳು ಥ್ರಿಲ್ ಆಗ್ಬಿಟ್ವು, ಆದ್ರೆ ನಿಜವಾದ ವಿಷಯ ಅವುಗಳಿಗೆ ಕಾಣಲಿಲ್ಲ. ಹಾಗೆ ಇನ್ನೊಂದು ಕಡೆಗೆ IMF ತನ್ನ 2025ರ ವಿಮರ್ಶೆಯಲ್ಲಿ ಭಾರತದ ರಾಷ್ಟ್ರೀಯ ಡೇಟಾಕ್ಕೆ C grade ಅನ್ನ ನೀಡ್ತು. ನೀವು ಏನೇ ಆಟ ಆಡಿದ್ರೂ ಕೂಡ GDP ಸಂಖ್ಯೆಗಳ ವಾಸ್ತವತೆಯನ್ನ ಯಾರೂ ಕೂಡ ಮರೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಕೆಲವು ದಿನಗಳವರೆಗೆ ಅಂಕಿಅಂಶಗಳೊಂದಿಗೆ ನೀವು ಆಟ ಆಡಬಹುದು, ಆದರೆ ಆರ್ಥಿಕತೆ ಕುರಿತ ವಾಸ್ತವವನ್ನ ಮರೆ ಮಾಚೋದ್ರಿಂದ ಏನ್ ಸಾಧಿಸಲಾಗ್ತಾ ಇದೆ? ಇಲ್ಲಿ ಮತ್ತೊಂದು ಅಂಶ ಏನು ಅಂತ ಅಂದ್ರೆ, ಎರಡನೇ ತ್ರೈಮಾಸಿಕದಲ್ಲಿ ತೋರಿಸಲಾದಂಥ GDP ಬೆಳವಣಿಗೆ ದರ ಕುರಿತ ಅಂಕಿಅಂಶವು ಪ್ರಾಥಮಿಕವಾಗಿ ಬ್ಯಾಂಕಿಂಗ್ ಮತ್ತೆ ತಂತ್ರಜ್ಞಾನದಂಥ ಬಂಡವಾಳ ತೀವ್ರ ಮತ್ತೆ ಹೆಚ್ಚಿನ ಕೌಶಲ್ಯದ ವಲಯಗಳಿಂದ ಬಂದಿದ್ದಾಗಿದೆ. ಆದರೆ ಹೆಚ್ಚಿನ ಜನರು ಕೆಲಸ ಮಾಡುವ, ಹೆಚ್ಚು ಕಾರ್ಮಿಕರಿರುವಂಥ ವಲಯಗಳು ಇನ್ನೂ ಕೂಡ ಹಿಂದುಳಿದಿವೆ. ಗ್ರಾಮೀಣ ವೇತನಗಳು ಹಿಂದುಳಿದಿವೆ. ಕೃಷಿ ಬೆಳವಣಿಗೆ 3.5% ರಷ್ಟಿದೆ. ನಮ್ಮ ದೇಶದ 50%ಗಿಂತ ಹೆಚ್ಚು ಉದ್ಯೋಗಿಗಳು GDP 16% ಅಷ್ಟು ಪಾಲನ್ನ ನೀಡ್ತಾರೆ. ಹಾಗಾಗಿ ಎಲ್ಲ ಮಂತ್ರಿಗಳು, IT cell ಮತ್ತೆ ಇಲ್ಲಿನ ಮಡಿಲ ಮೀಡಿಯಾಗಳು GDP ನಂಬರನ್ನ ಸೆಲೆಬ್ರೇಟ್ ಮಾಡೋದಕ್ಕಿಂತ ವಾಸ್ತವ ಬೇರೆನೇ ಆಗಿದೆ. ಒಂದು ಕಡೆಗೆ ಆರ್ಥಿಕತೆ ವೇಗವಾಗಿ ಬೆಳೀತಾ ಇದೆ ಅಂತ ಹೇಳುವಾಗ ಮತ್ತೊಂದು ಕಡೆಗೆ ನಮ್ಮ ಕರೆನ್ಸಿ ವೇಗವಾಗಿ ಮುಳುಗ್ತಾ ಇದೆ. ರೂಪಾಯಿ ಕುಸಿದಾಗ್ಲೆಲ್ಲ ಈ ಭಕ್ತ ಪಡೆ ಮುಂದೆ ಬಂದು ಇದು ನಮ್ಮ ರಫ್ತಿಗೆ ಅದ್ಭುತವಾಗಿದೆ, ನಮ್ಮ ಸ್ಪರ್ಧಾತ್ಮಕತೆ ಈಗ ಹೆಚ್ಚಾಗತ್ತೆ ಅಂತ ಹೇಳ್ತಾರೆ. ಆದರೆ ಇದು ಎಷ್ಟರ ಮಟ್ಟಿಗೆ ನಿಜ? ರೂಪಾಯಿ ಈ ಮಟ್ಟಕ್ಕೆ ಕುಸಿದಿರುವಾಗ ನಮ್ಮ ರಫ್ತು ಇನ್ನೂ 2%ನಲ್ಲೇನೆ ನಿಂತ್ಕೊಂಡಿದೆ. ಹಾಗಾದ್ರೆ ರಫ್ತಿನಲ್ಲಿ ಏನಾಗ್ತಾ ಇದೆ? ಅಕ್ಟೋಬರ್ ರಫ್ತುಗಳನ್ನೇ ನೋಡಿದ್ರೆ ಅದ್ರ ಪ್ರಮಾಣ ಸುಮಾರು 12% ಕಡಿಮೆ ಆಗಿದೆ. ಇದಕ್ಕೆ ವಿರುದ್ಧವಾಗಿ ಸರಕು ಮತ್ತೆ ಕಚ್ಚಾ ವಸ್ತುಗಳನ್ನು ಆಮದು ಮಾಡ್ಕೊಳ್ಬೇಕಾದಂತಹ ಜವಳಿ ಮತ್ತೆ ಇಂಜಿನಿಯರಿಂಗ್ನಂತಹ ಆಮದು ಅವಲಂಬಿತ ವಲಯಗಳಿಗೆ ಕಷ್ಟ ಹೆಚ್ಚಾಗಿದೆ. ದೇಶಕ್ಕೆ ಗಮನಾರ್ಹ ನಷ್ಟ ಆಗಿದೆ. ರೂಪಾಯಿ ಅಪಮೌಲ್ಯದಿಂದ ದೇಶಕ್ಕೆ ಯಾವುದೇ ಪ್ರಯೋಜನ ಅಂತೂ ಆಗಿಲ್ಲ ಅನ್ನೋದು ಇದರಿಂದ ಸ್ಪಷ್ಟವಾಗಿ ಕಾಣ್ತಾ ಇದೆ. ಕಳೆದ 6 ತಿಂಗಳಲ್ಲಿ ದೇಶದ ಕೈಗಾರಿಕಾ ಉತ್ಪಾದನೆಯನ್ನು ಅಳೆಯುವಂತಹ IIPಯನ್ನ, ಅಂದ್ರೆ ಕೈಗಾರಿಕಾ ಉತ್ಪಾದನೆಯ ಸೂಚ್ಯಂಕವನ್ನ ನೋಡಿದ್ರೆ ಅದು ಸ್ಥಿರವಾಗಿ ಕುಸಿತಾ ಇದೆ. ಅಕ್ಟೋಬರ್ನಲ್ಲಿ ಅದು 0.4%ಗೆ ಇಳಿದಿದೆ. ಅದು 3ರಿಂದ 4% ಮಟ್ಟದಲ್ಲಿ ಉಳಿಯುತ್ತೆ ಅನ್ನೋದು ಅರ್ಥಶಾಸ್ತ್ರಜ್ಞರು ಮತ್ತೆ ಸರ್ಕಾರದ ಭಾವನೆಯಾಗಿತ್ತು. ಅಂದ್ರೆ ಭಾರತದಲ್ಲಿ ಉತ್ಪಾದನೆ ಈಗ ನಿಧಾನವಾಗ್ತಿಲ್ಲ, ಬದಲಾಗಿ ಕುಸಿದೇ ಹೋಗಿದೆ. ಇಲ್ಲಿ ಕೈಗಾರಿಕಾ ಉತ್ಪಾದನೆ ಸ್ಥಗಿತಗೊಂಡಿದೆ. ಹಾಗಿರುವಾಗ ಎಲ್ಲಿಂದ ರಫ್ತು ಮಾಡೋದಕ್ಕೆ ಸಾಧ್ಯ ಇದೆ? ಉತ್ಪಾದನೆನೇ ಇಲ್ಲ ಅನ್ನೋದಾದ್ರೆ ದೇಶದಲ್ಲಿ ಉದ್ಯೋಗ ಸೃಷ್ಟಿ ಹೇಗೆ ಸಾಧ್ಯ ಆಗತ್ತೆ? ಬಟ್ಟೆ ಉತ್ಪಾದನೆ ಅಂತ ವಿಷಯದಲ್ಲಿ ಬಾಂಗ್ಲಾದೇಶದಂತಹ ಸಣ್ಣ ದೇಶ ನಮ್ಮನ್ನ ಮೀರಿಸಿದೆ. ಕಳೆದ ಒಂದು ವರ್ಷದಿಂದ ಬಾಂಗ್ಲಾದೇಶದಲ್ಲಿ ಅಸ್ಥಿರತೆ ಇರುವಾಗಲೂ ಕೂಡ ಭಾರತ ಈ ಅಸ್ಥಿರತೆಯ ಲಾಭವನ್ನು ಪಡೆಯೋದಕ್ಕೆ ಸಾಧ್ಯ ಆಗಿದೆಯಾ? ಒಂದು ಕಡೆಗೆ ಕೈಗಾರಿಕಾ ಉತ್ಪಾದನೆ ಇಲ್ಲವಾಗಿರುವಾಗ ಮತ್ತೊಂದು ಕಡೆಗೆ ವಿದೇಶಿ ಬಂಡವಾಳ ಹೂಡಿಕೆದಾರರು ಕುಸಿತಾ ಇದೆ.
ಡಾಲರ್ ಹೊರಹರಿವು ನಿರಂತರವಾಗಿ ಹೆಚ್ಚಾಗ್ತಾ ಇದೆ. ಈ ವರ್ಷ ವಿದೇಶಿ ಬಂಡವಾಳ ಹೂಡಿಕೆದಾರರು ಭಾರತದಿಂದ 17 ಬಿಲಿಯನ್ ಡಾಲರ್ ಅನ್ನ ಹಿಂತೆಗೆದುಕೊಂಡಿದ್ದಾರೆ. ಇದಲ್ಲದೆ ಅಮೆರಿಕದೊಂದಿಗಿನ ವ್ಯಾಪಾರ ಒಪ್ಪಂದದ ಕುರಿತು ಯಾವುದೇ ಸ್ಪಷ್ಟತೆ ಇಲ್ಲ. ಹಾಗಾಗಿ ಬಾಹ್ಯ ವಲಯದಲ್ಲಿ ಅನಿಶ್ಚಿತತೆ ಮುಂದುವರೆದೇ ಇದೆ. ವಾಸ್ತವವಾಗಿ ಟ್ರಂಪ್ ಸುಂಕಗಳನ್ನು ಘೋಷಣೆ ಮಾಡಿದಾಗಿನಿಂದನೂ ರೂಪಾಯಿ ಇನ್ನಷ್ಟು ದುರ್ಬಲ ಆಗಿದೆ. ರಫ್ತುಗಳು ಹೆಚ್ಚಾಗ್ತಾ ಇಲ್ಲ ಅಥವಾ ಹೂಡಿಕೆದಾರರ ಹಣ ಭಾರತಕ್ಕೆ ಬರ್ತಾ ಇಲ್ಲ. ಸಹಜವಾಗಿಯೇ ರೂಪಾಯಿಗೆ ಬೇಡಿಕೆ ಕಡಿಮೆ ಆದಾಗ ಅದು ಕುಸಿಯುತ್ತೆ. ಇದಲ್ಲದೆ ಅಕ್ಟೋಬರ್ ನವೆಂಬರ್ ಹೊತ್ತಿನಲ್ಲಿ ನಾವು ಚಿನ್ನದ ಆಮದುವನ್ನು ನಿಗ್ರಹಿಸಿದ್ದೀವಿ. ಇದು ರೂಪಾಯಿಯನ್ನು ಇನ್ನಷ್ಟು ಒತ್ತಡಕ್ಕೆ ಸಿಲುಕಿಸಿದೆ. ಇಷ್ಟೆಲ್ಲ ಸತ್ಯಗಳ ನಡುವೆಯೂ ಕೂಡ ಮೋದಿ ಸರ್ಕಾರ ಅಂತಾರಾಷ್ಟ್ರೀಯ ಸೂಚ್ಯಂಕಗಳನ್ನು ನಿರಾಕರಿಸುವ, ನಿರಂತರವಾಗಿ ಟೀಕೆ ಮಾಡುವಂತ ಹಳೆ ಚಾಳಿನೇ ಬಿಟ್ಟಿಲ್ಲ. ಸ್ವಲ್ಪ ಸಮಯದ ಹಿಂದೆ ಈ ದೇಶದ ಅರ್ಥ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ರೂಪಾಯಿ ಚೆನ್ನಾಗಿದೆ, ರೂಪಾಯಿಗೆ ಏನೂ ಆಗಿಲ್ಲ, ಈ ಡಾಲರ್ ಬಲಗೊಳ್ತಾ ಇದೆ ಅಂತ ಹೇಳ್ಬಿಟ್ರು. ಸರ್ಕಾರ ಇತರ ಕರೆನ್ಸಿಗಳ ವಿರುದ್ಧ ರೂಪಾಯಿ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ ಅನ್ನೋ ಒಂದು ತರ್ಕವನ್ನ ಇಲ್ಲಿ ಮುಂದಿಡೋದಿಕ್ ನೋಡ್ತು. ಈಗ ಸಮಸ್ಯೆ ಏನು ಅಂತ ಅಂದ್ರೆ, ಯಾವುದೇ ಕರೆನ್ಸಿನೂ ರೂಪಾಯಿಗಿಂತ ಕೆಟ್ಟ ಸ್ಥಿತಿಯನ್ನ ಮುಟ್ಟಿಲ್ಲ, ಅವೆಲ್ಲವೂ ರೂಪಾಯಿಗಿಂತ ಉತ್ತಮ ಮಟ್ಟದಲ್ಲಿನೇ ಇವೆ. ಸರ್ಕಾರ ತನ್ನ ವಾದಗಳನ್ನ ಮಂಡಿಸ್ತಾನೆ ಇರುತ್ತೆ, ಆದ್ರೆ ಅಸಲಿಯತ್ತು ಬಯಲಾದ ಕೂಡಲೇ ಮತ್ತಿನ್ನೇನು ನೆಪಗಳನ್ನ ಇಲ್ಲಿ ಮುಂದೆ ಮಾಡುತ್ತೆ. ರೂಪಾಯಿ ಕುಸಿತ ದೊಡ್ಡ ವಿಷಯನೇ ಅಲ್ಲ ಅಂತ ಸರ್ಕಾರದ ಮುಖ್ಯ ಆರ್ಥಿಕ ಸಲಹೆಗಾರರು ಹೇಳ್ತಾರೆ. ರೂಪಾಯಿ ಕುಸಿತ ಕಂಡಿರೋದು ಒಳ್ಳೆಯದು ಅಂತ ಕಥೆಯನ್ನ ಹೇಳಾಗ್ತಾ ಇದೆ ಈಗ. ಇದು ರಫ್ತುಗಳನ್ನ ಹೆಚ್ಚು ಮಾಡುತ್ತೆ, ವಿದೇಶಿ ವಿನಿಮಯ ಗಳಿಕೆ ಹೆಚ್ಚಾಗುತ್ತೆ, ಮತ್ತೆ ಹೆಚ್ಚಿನ ಉದ್ಯೋಗಗಳ ಸೃಷ್ಟಿ ಆಗ್ತವೆ ಅಂತ ಬೊಗಳೆ ಬಿಡಲಾಗ್ತಾ ಇದೆ. ನಿಜವಾಗಿನೂ ಹೀಗೆ ಆಗೋದು ನಿಜನೇ ಆಗಿದ್ರೆ ಎಷ್ಟು ಸುಲಭವಾಗಿರ್ತಿತ್ತಲ್ಲ ಎಲ್ಲಾನು. ಸರ್ಕಾರನೇ ರೂಪಾಯಿಯನ್ನ ಅಪಮೌಲ್ಯಗೊಳಿಸಿ ತಂತಾನೇ ಉದ್ಯೋಗ ಸೃಷ್ಟಿ ಆಗೋ ಹಾಗೆ ಮಾಡಿ ದೇಶದ ಪ್ರಗತಿಯನ್ನ ಸಾಧಿಸ್ಬಿಡ್ಬೋದಾಗಿತ್ತಲ್ವಾ? ಇದೇ ನಿಜ ಆಗಿದ್ರೆ RBI ಇಷ್ಟು ತಿಂಗಳಿಂದ ಕರೆನ್ಸಿಯನ್ನ ಸ್ಥಿರಗೊಳಿಸೋದಕ್ಕೆ ಯಾಕೆ ಪ್ರಯತ್ನ ಪಡ್ತಿದೆ? ಕಳೆದ ವರ್ಷ ರೂಪಾಯಿಯನ್ನ ಸ್ಥಿರಗೊಳಿಸೋದಕ್ಕೆ ಮತ್ತು ಅದರ ಕುಸಿತವನ್ನ ತಡೆಯೋದಕ್ಕೆ RBI 34 billion dollar ಅನ್ನ ಖರ್ಚು ಮಾಡಿದೆ ಅಂತ ವರದಿಗಳು ಹೇಳ್ತವೆ. ಸರ್ಕಾರ ಬರೀ ಸುಳ್ಳುಗಳನ್ನೇ ಹೇಳ್ತಾ ಜನರನ್ನ ಮತ್ತೆ ದೇಶವನ್ನ ಮರಳು ಮಾಡಬಹುದು, ಆದ್ರೆ ವಿಶ್ವ ಮಾರುಕಟ್ಟೆಯನ್ನ ಮರಳು ಮಾಡೋದಿಕ್ಕೆ ಸಾಧ್ಯ ಇಲ್ಲ. ಸತ್ಯ ಏನು ಅಂತ ಅಂದ್ರೆ, ರೂಪಾಯಿ ದುರ್ಬಲಗೊಳ್ಳೋದು ನಮ್ಮ ಜೇಬಿನ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಕಳೆದ ವರ್ಷ ಭಾರತ 915 ಬಿಲಿಯನ್ ಡಾಲರ್ಗಿಂತ ಹೆಚ್ಚು ಮೌಲ್ಯದ ಸರಕುಗಳು ಮತ್ತೆ ಸೇವೆಗಳನ್ನು ಆಮದು ಮಾಡ್ಕೊಳ್ತು. ನಾವು 5 ಟ್ರಿಲಿಯನ್ ಡಾಲರ್ ಆರ್ಥಿಕತೆಯ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸುಮಾರು 1 ಟ್ರಿಲಿಯನ್ ಡಾಲರ್ ಮೌಲ್ಯದ ಸರಕನ್ನ ಆಮದು ಮಾಡ್ಕೊಳ್ತೀವಿ. ಈ ವರ್ಷ ಆಮದು ಬಿಲ್ ಇನ್ನೂ ಕೂಡ ಹೆಚ್ಚಾಗಿರುತ್ತೆ ಅಂತ ಹೇಳಲಾಗ್ತಾ ಇದೆ. ಆಮದು ಮಾಡ್ಕೊಂಡಂಥ ಸರಕುಗಳಲ್ಲಿ ಪೆಟ್ರೋಲ್, ಡೀಸೆಲ್, ಅಡುಗೆ ಎಣ್ಣೆ, ಮೊಬೈಲ್ ಫೋನ್ಗಳು, ಲ್ಯಾಪ್ಟಾಪ್ಗಳು, ಕಾರಿನ ಭಾಗಗಳು ಮತ್ತೆ ಔಷಧಿ ತಯಾರಿಕೆಗೆ ಬೇಕಾಗಿರುವಂಥ ವಸ್ತುಗಳು ಸೇರಿವೆ. ಈಗ ರೂಪಾಯಿ ದುರ್ಬಲಗೊಂಡಾಗ ಈ ಆಮದು ಬಿಲ್ ತಂತಾನೆ ಹೆಚ್ಚಾಗುತ್ತೆ. ಅಂದ್ರೆ ಆಮದು ಮಾಡಿದಂಥ ಸರಕುಗಳ ಬೆಲೆಗಳು ಹೆಚ್ಚಾಗುತ್ತವೆ. ಇಲ್ಲಿ ಮೊದಲನೇದಾಗಿ ಪೆಟ್ರೋಲ್ ಮತ್ತೆ ಡೀಸೆಲ್ ಹೆಚ್ಚು ದುಬಾರಿ ಆಗ್ಬೋದು. ಪೆಟ್ರೋಲ್ ಮತ್ತೆ ಡೀಸೆಲ್ ಹೆಚ್ಚು ದುಬಾರಿ ಆದಾಗ ಎಲ್ಲದರ ಸಾಗಣೆ ವೆಚ್ಚ ಕೂಡ ಹೆಚ್ಚಾಗುತ್ತೆ. ದಿನಸಿ ಸೇರಿದ ಹಾಗೆ ಎಲ್ಲ ಅಗತ್ಯ ವಸ್ತುಗಳು ಹೆಚ್ಚು ದುಬಾರಿ ಆಗ್ತವೆ.
ರೂಪಾಯಿ ಕುಸಿತದ ಮತ್ತೊಂದು ಪ್ರಮುಖ ಪರಿಣಾಮ ಏನು ಅಂತ ಅಂದ್ರೆ US, UK, Canada ಮತ್ತೆ ಆಸ್ಟ್ರೇಲಿಯಾದಲ್ಲಿ ಅಂತಾರಾಷ್ಟ್ರೀಯ ವಿದೇಶಿ ಶಿಕ್ಷಣ ಇನ್ನೂ ಕೂಡ ದುಬಾರಿ ಆಗತ್ತೆ. ರೂಪಾಯಿ ಕುಸಿತ ಸಾಮಾನ್ಯ ಜನರ ವೆಚ್ಚವನ್ನ ಹೆಚ್ಚು ಮಾಡುತ್ತೆ, ಅವ್ರ ಉಳಿತಾಯವನ್ನ ತಗ್ಗಿಸುತ್ತೆ. ಇಲ್ಲಿ ಸರ್ಕಾರ ಹೇಳ್ತಾ ಇರುವಂತಹ ಕಥೆಯನ್ನ ಕೇಳ್ತಾ ಇದ್ರೆ, ವಾಟ್ಸ್ಆಪ್ ಯೂನಿವರ್ಸಿಟಿಯ ಜನರ ಮಾತುಗಳನ್ನ ಕೇಳ್ತಿದ್ರೆ ರೂಪಾಯಿನೇ ಈಗ ಡಾಲರ್ ಅನ್ನ ಮುಗಿಸೋ ಮಟ್ಟದಲ್ಲಿದೆ ಅಂತ ಜನ ಭ್ರಮೆಗೊಳಗಾಗೋ ಹಾಗಿರುತ್ತೆ ಈಗ. ಆದ್ರೆ ಇಷ್ಟು ಘೋರ ಸತ್ಯವನ್ನ ಮರೆಮಾಚೋದ್ರಿಂದ ಸರ್ಕಾರ ಅದೇನ್ ಸಾಧಿಸುತ್ತೆ? ವೀಕ್ಷಕರ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.